ಕುಟುಂಬ ರಾಜಕಾರಣ ನನ್ನ ಪ್ರಕಾರ ಆಕಸ್ಮಿಕ. I am an eligible candidate which my party workers ಆಮೇಲೆ ಲೋಕಲೈಟ್ಸು ಐಡೆಂಟಿಫೈ ಮಾಡಿದ್ದಾರೆ. But I am also identified with my family, Shamanur ಕುಟುಂಬ. ಈಗ ನನ್ನನ್ನು ಯಾಕೆ ಆಯ್ಕೆ ಮಾಡಿದ್ರು? ನನ್ನ ಆಯ್ಕೆ ಮಾಡಿದ್ದು ಫಸ್ಟ್ ಲಿಸ್ಟ್ನಲ್ಲಿ ಬಂದಿಲ್ಲ, ಸೆಕೆಂಡ್ ಲಿಸ್ಟ್ನಲ್ಲಿ ಬಂದಿದೆ. ಯಾಕಂದ್ರೆ ಇದು ಕಾರ್ಯಕರ್ತರ ಒಂದು ಪ್ರೆಷರ್ ಇತ್ತು, ಪ್ಲಸ್ ಲೋಕಲ್ ಸರ್ವೆ, ಒಂದು ಕಾಂಪಿಟೇಷನ್ ಆಗಬೇಕು. ಯಾವ ವ್ಯಕ್ತಿ ವ್ಯಕ್ತಿತ್ವ ಚೆನ್ನಾಗಿದೆ, ಯಾರನ್ನ ಈ ಬಾರಿ ನಿಲ್ಸದೆ ಕಾಂಗ್ರೆಸ್ಸಿಗೆ ಒಂದು ಒಳ್ಳೆ ಮೆಸೇಜ್ ಹೋಗುತ್ತೆ, ವೋಟರ್ಸ್ ಅವ್ರ ಜೊತೆ ಐಡೆಂಟಿಫೈ ಮಾಡಿ ಈಗ 5 ವರ್ಷದಿಂದ ಬೇರೆ ಪಕ್ಷದವ್ರಿಗೆ ಆಗ್ತಾ ಇದ್ದಾರೆ. So we have to fight against all those factors. So ಅದನ್ನೆಲ್ಲದನ್ನು ಕಾರ್ಯಕರ್ತರ ಒಂದು ನಾವು ಅವ್ರ ಜೊತೆ ವಿಶ್ವಾಸ ತಗೊಂಡಿದ್ದೀವಿ. ಸೊ ಕಾರ್ಯಕರ್ತರಿಗೆ ಆ ಹುಮ್ಮಸ್ ಇದೆ. ಪ್ರಭಾ ಮಲ್ಲಿಕಾರ್ಜುನ್ ಅವ್ರು ನಿಲ್ತ್ರೆ ನಾವು ಡೆಫಿನೆಟ್ಲಿ ಓಡಾಡ್ಬೋದು, ಅವ್ರು ನಮ್ಮ ಕಷ್ಟದಲ್ಲಿ ನಮ್ಮ ಭಾಗಿಯಾಗಿರ್ತಾರೆ, ಸೊ ನಾವು ಗೆದ್ದೇ ಗೆಲ್ತೀವಿ ಅಂತ. ಅದ್ರ ಜೊತೆಗೆ ಲೋಕಲ್ ಸರ್ವೆ ಮಾಡಿದಾಗೂ ಕೂಡ ಜನರು ಹೇಳಿದ್ದಾರೆ. ಇದ್ರ ಜೊತೆಗೆ ವರಿಷ್ಠರ ತೀರ್ಮಾನ, ಎಲ್ಲ ಫ್ಯಾಕ್ಟರ್ಸ್ ಕೌಂಟ್ ಮಾಡಿಕೊಂಡು ಕುಟುಂಬ ರಾಜಕಾರಣ ನನ್ನ ಪ್ರಕಾರ ಆಕಸ್ಮಿಕ.